Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಳ್ತೀನಿ. ಇವಾಗ ಬಂದ್ಬಿಟ್ಟು ಸ್ಯಾಟರ್ಡೆ, ಬಿಸಿಲು ಜೋರಾಗಿ ಬರ್ತಾ ಇದೆ, ಏನೋ ಪರವಾಗಿಲ್ಲ. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಬಿಸಿಲು ಬರಲಿ. ಇವತ್ತು ತುಂಬ ಕೆಲಸ ಇದೆ ಕೈಗೆ. ಹೆಂಗೆ ಅಂದರೆ ಈಗಲೇ ಥಂಡಿ ಕೊರಿತಾ ಇದೆ. ಇವತ್ತು ಬಂದ್ಬಿಟ್ಟು ಹಬ್ಬದ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ಶುರು ಹಚ್ಕೊಂಡಿದ್ದೀನಿ. ಇವಾಗ ಇನ್ನೂ ಶುರು ಮಾಡಿಲ್ಲ, ಶುರು ಮಾಡಬೇಕು ಇವಾಗ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಸೊ ಏನೋ ಒಂದು ಕೆಲಸ ಮಾಡ್ತೀನಿ, ನಾನು ಇನ್ನೊಂದೇನೋ ಕೆಲಸ ಮಾಡ್ತೀನಿ. ಸುಮ್ಮನೆ ಹಾಗೆ ಫ್ರಿಜ್ ಓಪನ್ ಮಾಡೋದನ್ನ ನಾನು ಈ ಕೆನೆ ತೆಗೆದಿಟ್ಟಿದ್ದೆ, ಅದು ಪೂರ್ತಿ ಕಂಪ್ಲೀಟ್ ಆಯಿತು. ಭಯ ಆಯಿತು ಗಾಳಿಗೆ ಮೊಬೈಲ್ ಬಿದ್ದೋಗ್ಬಿಡುತ್ತೆ ಅಂತ. ಸೊ ಪೂರ್ತಿ ಡಬ್ಬ ತುಂಬಿಟ್ಟಿತ್ತು. ಸೊ ಇವಾಗ ಬೆಣ್ಣೆ ಮಾಡಿ ಇಟ್ಬಿಟ್ರೆ ಇನ್ನು ನೆಕ್ಸ್ಟ್ ಹಾಕೋದೇನಿದೆ ಅಲ್ವಾ, ಅದು ತುಪ್ಪಕ್ಕೆ ಮಾಡಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಪ್ಪದ ಬತ್ತಿಗೆಲ್ಲ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ ಅಂತೇಳಿ ಅಂದ್ಕೊಂಡು ಅದನ್ನ ಮಾಡೋಣ ಅಂತ ತಗೊಂಡ. ಈ ಸಲ ಅದೇನು ಫ್ರಿಜ್ ಅಂದರೆ ಯೂಶ್ವಲಿ ಏನು ಗೊತ್ತಾ, ಫ್ರಿಜ್ಜಿಂದ ತೆಗೆದಿಟ್ಬಿಟ್ಟು ಒಂದು 2 ಅವರ್ಸ್ ಆದಮೇಲೆ ಮಾಡ್ತಾಯಿದ್ದೆ. ಲಾಸ್ಟ್ ಮಾಡಿದಾಗ ಆ ಥರ ಮಾಡಿದ್ದೆ. ಈ ಸಲ ಮರೆತ್ಬಿಟ್ಟು ಫ್ರಿಜ್ಜಿಂದ ತೆಗೆದವಳು ಹಾಗೆ ಇದು ಮಾಡ್ಬಿಟ್ಟು ನಾವು ಬರಲೇ ಇಲ್ಲ. ಎಷ್ಟು ಮಾಡಿದ್ರು ಬೆಣ್ಣೆ ಬರಲೇ ಇಲ್ಲ. ಬೇಜಾರಾಗೋಯ್ತು, ವೇಸ್ಟ್ ಆಯ್ತೇನಪ್ಪ ಇದನ್ನು ಅಂತ ಅಂದ್ಕೊಂಡು ಸುಮ್ಮನೆ ಒಂದು ಬಟ್ಲಿಗೆ ಹಾಕ್ಕೊಂಡು ಈ ಇದು ಮಾಡ್ತಾರಲ್ಲ, ಸೊ ಅದರಲ್ಲಿ ಮಾಡಿದೆ. ಸೊ ಈ ಥರದ್ರಲ್ಲಿ ಮಾಡಿದೆ. ಆಮೇಲೆ ಬಂತು, ಹೆಂಗೆ ಬಂದಿದೆ ಅಂದರೆ ತಣ್ಣೀರು ಹಾಕಿದಾಗ ಒಳ್ಳೆ ಕಲ್ಲು ಈ ಥರ ಆಗ್ಬಿಟ್ಟಿತ್ತು ನೋಡಿ, ಇಷ್ಟು ದಪ್ಪ ಬೆಣ್ಣೆ ಬಂದಿದೆ. ಆವಾಗಲೇ ತಣ್ಣೀರಲ್ಲಿ ತೊಳೆದು ನಾನು ಫ್ರಿಜ್ಜಲ್ಲಿ ಇದ್ದಿದ್ದು ನೀರಲ್ಲಿ ಸ್ವಲ್ಪ ಕಲ್ಲಾದಂಗೆ ಆಯಿತು. ಈಗ ಮತ್ತೆ ಸ್ವಲ್ಪ ಬಿಸಿ ಆಯ್ತಲ್ಲ, ಮತ್ತೆ ಸ್ವಲ್ಪ ತೆಳುವಾಗಿದೆ. ನನ್ನ ಮಗ ಬರ್ತಾನೆ ಇವತ್ತು, ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಬೇಗನೆ ಬರ್ತಾನೆ. ಇವತ್ತು ಬಂದ್ಬಿಟ್ಟು ಕಾರ್ಗಿಲ್ ದಿವಸ್. ಸೊ ಹಾಗಾಗಿ ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತು. ನಮಗೂ ಕೂಡ ಇನ್ವೈಟ್ ಅಂದರೆ ಪೇರೆಂಟ್ಸ್ಗೂ ಕೂಡ ಅಲೋ ಇತ್ತು, ಇವತ್ತು ಹೋಗ್ಬೋದಾಗಿತ್ತು. ಬಟ್ ನಾನು ಇಲ್ಲಿ ಮನೆಯಲ್ಲಿ ಕೆಲಸ ಇಟ್ಕೊಂಡಿದ್ದೀನಲ್ಲ, ಹೋಗೋಕ್ಕಾಗಲ್ಲ ಅಂಥೇಳಿ ಅಂದ್ಕೊಂಡು ಇದನ್ನು ಮಾಡ್ಕೊಂಡು ನಿಂತ್ಕೊಂಡ. ಇದು ಎಕ್ಸ್ಟ್ರಾ ಕೆಲಸ ಇವಾಗ. ಅಲ್ಲೆಲ್ಲ ಇದನ್ನು ಮಾಡಿಬಿಟ್ಟು ಮಂತಲ್ಲಿ ಮಾಡಿ ಫುಲ್ಲು ಎಲ್ಲ ಎಗರುಬಿಟ್ಟಿದೆ. ಎಲ್ಲ ಈಗ ಒರೆಸಿ ಆಮೇಲೆ ನನ್ನ ಕೆಲಸನ ಶುರು ಹಚ್ಕೊಳ್ಬೇಕು. ಹಾಗೆ ನಾನು ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ನಾನಂತೂ ಅಡುಗೆ ಮನೆಯೇ 3 ಡಿವೈಡ್ ಮಾಡ್ಕೊತಿದ್ದೀನಿ. ಫಸ್ಟು ಮೇಲ್ಗಡೆದು, ಆಮೇಲೆ ಈ ಕೆಳಗಡೆ ಅದು, ಆಮೇಲೆ ಈ ಕಡೆ ಫ್ರಿಜ್ ಸೈಡು ಈ ಕಡೆ ಮಾಡ್ಕೊಳ್ಳೋಣ ಅಂತ 3 ಡಿವೈಡ್ ಮಾಡಿ 3 ದಿನ ಮಾಡೋಣ ಅಂತ ಅಂದ್ಕೊಂಡಿರೋವಂಥದ್ದು. ಇನ್ನು ಹಬ್ಬಕ್ಕೆ ತುಂಬ ಟೈಮ್ ಇದೆ ಅಲ್ವಾ, ಸೊ ಹಾಗಾಗಿ ಇದು ಬೇರೆ ಪಿಂಪಲ್ ನೋಡ್ಬೋದು, ನನ್ನ ಮುಖದಲ್ಲಿ ಸ್ವಲ್ಪ ಪಿಂಪಲ್ ಆಗ್ಬಿಟ್ಟಿದೆ. ಏನಾದ್ರು ಫಂಕ್ಷನ್ ಇರೋ ಟೈಮಲ್ಲಿ ಇಲ್ಲ ಏನಾದರೂ ಈ ಥರ ಹಬ್ಬಗಳ ಟೈಮಲ್ಲಿ ಜಾಸ್ತಿ ಟೆನ್ಷನ್ ತೊಗೊಂಡ್ರೆ ಆ ಥರ ಆಗುತ್ತೆ ಅಂತ ಅಂತಾರಲ್ಲ, ಹಂಗೆ ನಾನು ಕುಚ್ಚು ಬೇರೆ ಕಟ್ತಾ ಇದ್ನ. ಒಂದು ಸಾರಿ ಕಂಪ್ಲೀಟ್ ಮಾಡಿ, 2 ಸಾರಿ ಕಂಪ್ಲೀಟ್ ಮಾಡಿದ್ದೇನೆ ಆ್ಯಕ್ಚುಲಿ. ಗೀತಕ್ಕದೊಂದು ಮತ್ತು ಇನ್ನೊಂದು ಸೀರೆ ನಿನ್ನೆ ತೋರಿಸಿದ್ನಲ್ಲ, ಆ ಸೀರೆನಲ್ಲಿ ಇನ್ನೊಂದು ಸೀರೆ ಒಂದು ಕಂಪ್ಲೀಟ್ ಮಾಡಿದೆ. ಅಂದರೆ ಕುಚ್ಚು ಕಟ್ಟಬೇಕಷ್ಟೆ, ಕ್ರೋಶ ವರ್ಕ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ದಾರ ಎಲ್ಲ ಸುತ್ತಿಟ್ಕೊಂಡೆ. ಸೊ ಇವಾಗ ಎಲ್ಲ ಮೇಲ್ಗಡೆದೆಲ್ಲ ಬೇಗ ಬೇಗ ತೊಳೆದು ಕ್ಲೀನ್ ಮಾಡಿ ಮಧ್ಯಾಹ್ನ ಫ್ರೆಶ್ ಆದಮೇಲೆ ಮತ್ತೆ ಆ ಕೆಲಸನ ಶುರು ಮಾಡ್ಕೊಂಡೆ. ಯಾಕೆಂದರೆ ಸಂಜೆ ಎಲ್ಲ ಪ್ರೋಗ್ರಾಮ್ ಇರುತ್ತಲ್ಲ, ಸೊ ಅವಾಗ ನನಗೆ ಈ ಥರ ಕೆಲಸಗಳು ಮಾಡೋಕ್ಕೆ ಇಷ್ಟ ಆಗಲ್ಲ, ಕುತ್ಕೊಂಡು ನೋಡಬೇಕು ನಾನು. ಸೊ ನೋಡ್ತಾ ಹಾಗೆ ಕುಚ್ಚನ್ನು ಕೂಡ ಕಟ್ಬೋದು ಅಂತೇಳಿ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸನ. ಸೊ ಬನ್ನಿ, ಬೇಗ ಬೇಗ ಹಬ್ಬ ಕ್ಲೀನಿಂಗ್ ಶುರು ಮಾಡೋಣ. ಎಲ್ಲರ ಮನೆಯಲ್ಲೂ ಯಪ್ಪ ಹಬ್ಬ ಅಂದರೆ ಖುಷಿ ಆಗುತ್ತೆ, ಬಟ್ ಈ ಕ್ಲೀನಿಂಗ್ ಅಂದರೆ ಬೇಜಾರಪ್ಪ, ಹೆಂಗಪ್ಪ ಮಾಡೋದಂತ ಶುರು ಮಾಡೋವರೆಗೂ ಹಂಗೆ ಅನಿಸುತ್ತೆ, ಆಮೇಲೆ ಬೇಗ ಬೇಗ ಆಗ್ಬಿಡುತ್ತೆ. ಸೊ ಬನ್ನಿ ಹಬ್ಬ ಕ್ಲೀನಿಂಗ್ ಮಾಡೋಣ ಅಂತ. ಹಾಕಿದ್ರೆ ಬೆಣ್ಣೆ ಗಟ್ಟಿ ಆಗ್ಬಿಡುತ್ತೆ, ಅದೇ ಒಂಚೂರು ನೀರು ತೆಗೆದಿಟ್ಬಿಟ್ರೆ ಫುಲ್ಲು ಇದಾದ ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಹಿಂಗೆ ಇದ್ರ ಥರ ಆಗಿದೆ ಅಂತ. ನನಗಂತೂ ನಿಜ ಅಳು ಬರೋದೇ ಒಂದು ಬಾಕಿ ಇತ್ತು, ಅಯ್ಯೋ ಹೋದ ಸಲ ಬಂತು ಈ ಸಲ ಹೋಯ್ತಲ್ಲಪ್ಪ ಅಂತ ಬೇಜಾರಾಗ್ಬಿಟ್ಟಿದೆ. ಇನ್ನೂ ಇಷ್ಟು ಸ್ವಲ್ಪ ಬೆಣ್ಣೆ ಬಂದಿದೆ. ತುಪ್ಪ ಕಾಯಿಸಿದ್ರೆ ನನ್ನ ಮಗಂಗೆ ಒಂದು ವಾರಕ್ಕೆ ಆಗುತ್ತೆ. ಅವನಿಗೆ ಇಷ್ಟ ತುಪ್ಪ, ಸ್ಪೆಷಲಿ ಅವನಿಗೆ ತುಂಬಾ ಇಷ್ಟ. ಬಟ್ ಹೊರಗಡೆಯಿಂದ ತುಪ್ಪ ತಂದು ತಿನ್ಸಿದ್ರೆ ಬೇಗ ಕಫ ಆಗ್ಬಿಡುತ್ತೆ, ಮತ್ತು ಮೂಗಲ್ಲಿ ಸೋರೋ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಕೆಮ್ಮು. ಮನೇಲೇ ಮಾಡ್ಕೊಂಡ್ರೆ ಬೆಸ್ಟ್. ಫೈನಲಿ ಎಲ್ಲ ಡಬ್ಬಗಳನ್ನೂ ತೊಳೆದ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ, ಇಟ್ಕೊಂಡಿದ್ದೀನಿ ಎಲ್ಲ ಸ್ಟ್ಯಾಂಡು ಗಿಂಡು ಎಲ್ಲ ತೊಳೆದಿದ್ದಾಯಿತು. ಇದನ್ನೆಲ್ಲ ತೊಳೆದ್ಬಿಟ್ಟೆ. ಇನ್ನು ಇಲ್ಲೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ, ಅಷ್ಟೇ ಡೀಪ್ ಕ್ಲೀನಿಂಗ್ ಒರೆಸ್ಬೇಕು. ಸಖತ್ತು ಟಯರ್ಡ್ ಆಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಇನ್ನು ಮೇಲ್ಗಡೆ ಡಬ್ಬಗಳೆಲ್ಲ ಇವನ್ನೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಒಳಗಡೆ ಎಲ್ಲ ಏನಿಲ್ಲ, ಸುಮ್ಮನೆ ಜಸ್ಟ್ ಧೂಳು ಹೊಡೆದ್ಬಿಟ್ಟು ಕಸ ಗುಡಿಸ್ಕೊಂಡು ಮೇಲ್ಗಡೆ ಏನಿದೆ ಅಲ್ವಾ ಅದನ್ನು ಒರೆಸ್ಬೇಕಾಗುತ್ತೆ. ಯಾಕೆಂದರೆ ಜಿಡ್ಡು ಥರ ಕೂತ್ಕೊಂಡಿರುತ್ತೆ ಸ್ವಲ್ಪ ಸ್ವಲ್ಪ. ಸೊ ಹಂಗಾಗಿ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಇಲ್ಲೆಲ್ಲ ಕ್ಲೀನ್ ಮಾಡಿ ಆಮೇಲೆ ಇಲ್ಲೆಲ್ಲ ಒಂದು ಸಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಟ್ರೆ ಇವತ್ತಿನ ಕೆಲಸ ಮುಗೀತು. ಇನ್ನು ನೆಕ್ಸ್ಟು ಇನ್ನು ಇಲ್ಲಿ ಕೆಳಗಡೆ ಇರೋದು ಮತ್ತು ಸ್ವಲ್ಪ ಆ ಕಡೆ ಡಬ್ಬಗಳಿದ್ದಾವೆ, ಮತ್ತು ಫ್ರಿಜ್ ಕ್ಲೀನ್ ಮಾಡಬೇಕು. ಮತ್ತು ಇಲ್ಲೊಂದಷ್ಟಿದೆ ರೇಷನ್ ಅಂತೂ ಡಿಮಾರ್ಟಿಂದ ತಂದಿರೋದು ಹಂಗಂಗೆ ಇಟ್ಬಿಟ್ಟಿದ್ದೀನಿ. ಡಬ್ಬಗಳೆಲ್ಲ ಕ್ಲೀನ್ ಮಾಡಿದ್ಮೇಲೆ ಒಟ್ಟಿಗೆ ಒಂದೇ ಸಲ ಹಾಕೊಳ್ಳೋಣ ಅಂತ. ಸೊ ಹಂಗಾಗಿ ಇವಾಗ ಸದ್ಯಕ್ಕಂತೂ ಹಾಕಲ್ಲ, ಬೆಳಗ್ಗೆ ಅಷ್ಟರಲ್ಲಿ ನೀಟಾಗಿ ಎಲ್ಲ ಡ್ರೈ ಆಗಿರುತ್ತಲ್ವ, ಸೊ ಅವಾಗ ಒರೆಸ್ಬಿಟ್ಟು ಹಾಕೋಣ ಅಂತೇಳಿ ಅಂದ್ಕೊಂಡು ಅದಕ್ಕೆ ಒಂದು ನೈಟಿನ ಹಾಕಿ ಕೆಳಗಡೆ ಇಟ್ಬಿಟ್ಟಿದ್ದೀನಿ ಎಲ್ಲನೂ ಪಾತ್ರೆ. ಇನ್ನು ಅವೆಲ್ಲ ಡೈಲಿ ಯೂಸ್ ಮಾಡೋ ಪಾತ್ರೆಗಳು. ಸೊ ಇನ್ನೊಂದಷ್ಟು ರೇಷನ್ಗಳನ್ನ ತುಂಬಿ ತುಂಬಿ ಅಲ್ಲೆಲ್ಲ ಇಕ್ಬಿಟ್ಟಿದ್ದೀನಿ. ಇವೆಲ್ಲ ಇದನ್ನೆಲ್ಲ ಇನ್ನಷ್ಟು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಇವತ್ತು. ಇದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಇನ್ನು ಇವೆಲ್ಲ ಸ್ಪೂನು ಇದೆಲ್ಲ ತೊಳ್ಕೊಂಡೆ, ಈ ಸ್ಟ್ಯಾಂಡು ಅದೆಲ್ಲ. ಇನ್ನು ಅದೊಂದು ತೊಳಿಬೇಕು, ಆ ಫ್ಲವರ್ಸ್ದೆಲ್ಲ ಏನಿಟ್ಟಿದೆ ತೊಳಿಬೇಕು. ತಲೆ ಸುಸ್ತಾಗ್ತಾಯಿತ್ತಲ್ಲ, ಒಂದು ಲೋಟ ಕಾಫಿ ಆದರೂ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಬೂಸ್ಟ್ ತೊಗೊಂಡು ಆಮೇಲೆ ಕೆಲಸನ ಶುರು ಹಚ್ಕೋತೀನಿ. ನನ್ನ ಮಗ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ ಇವರು.
TV ಹಾಕ್ಕೊಂಡು ಹಾಡು ಹಾಕ್ಕೊಂಡು ಮಲ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾರಲ್ವಪ್ಪ. ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾರೆ ನನ್ನ ಮಗ. ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಹಾಂ, ಹಿಂಗೆ ಹಿಂಗೆ ಹೆಲ್ಪ್ ಮಾಡೋದು ಮಕ್ಕಳು. ಹೈಸ್ಕೂಲ್ ಮಗ ಇಷ್ಟೊತ್ತಿಗೆ ಬಂದು ಎಲ್ಲ ಕೆಲಸ ನೀನು ಮಾಡಬೇಕು, ನೀನು ಮಾಡಬೇಕಾಗಿರೋದು, ನಾನಲ್ಲ. ಅಯ್ಯೋ ಅಯ್ಯೋ, ಭಾರಿ ಸುಸ್ತು ನನ್ನ ಮಗನಿಗೆ, ಸುಸ್ತು. ಸ್ವಲ್ಪ ಸ್ಟ್ರಾಂಗ್ ಕಮ್ಮಿ ಆಗಿದೆ ತುಂಬ ಲೈಟ್. ಮನೆಯೆಲ್ಲ ಬೇಗ ಬೇಗ ಕ್ಲೀನಿಂಗ್ ಮಾಡಿಬಿಟ್ರೆ ಸ್ವಲ್ಪ ಡೆಕೋರೇಷನ್ದು ಮಾಡ್ಕೊಳ್ಬೋದು ಅಂತ ನನಗೆ ಅಂದ್ಕೊಂಡಿದ್ದೀನಿ. ಡೆಕೋರೇಷನ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸೊ ಹಂಗಾಗಿ ಮನೆ ಕ್ಲೀನಿಂಗ್ ಒಂದು ಮುಗಿದ್ಬಿಡ್ತು ಅಂತಂದರೆ ಆಮೇಲೆ ಡೆಕೋರೇಷನ್ ಎಲ್ಲ ಮಾಡ್ಬೋದು ಪ್ಲ್ಯಾನ್ ಏನಾದರೂ ಅಂತ ಹೇಳ್ಬಿಟ್ಟು. ನನ್ನ ಕಾಫಿ ರೆಡಿಯಾಗಿದೆ. ಕಾಫಿ ವಿತ್ ಗುಡ್ಡೆ. ಬನ್ನಿ ಕಾಫಿ ಕುಡಿಯೋಣ ಎಲ್ಲರೂ.
ಕಾಫಿ ಮಾಡ್ಕೊಂಡು ಬರೋ ಅಷ್ಟರಲ್ಲೇ ನನ್ನ ಮಗ ಮಲ್ಕೊಂಡೇ ಬಿಟ್ಟಿದ್ದ. ಅವನಿಗೆ ಅವ್ನ ಸ್ಕೂಲಲ್ಲಿ ಕಾರ್ಗಿಲ್ ದಿವಸ ಏನೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ತುಂಬ ಓಡಾಡ್ಬಿಟ್ಟಿದ್ದಂತೆ ಮೇಲೆ ಕೆಳಗೆ. ಸೊ ಹಂಗಾಗಿ ಟಯರ್ಡ್ ಆಗಿತ್ತು ತುಂಬ ಅಂಥೇಳಿ ಮಲ್ಕೊಂಡಿದ್ದ. ಯೂಶ್ವಲಿ ಆ ಥರ ಮಲ್ಕೊಳ್ಳಲ್ಲ ಅವನು, ಬಂದ ತಕ್ಷಣ ಏನಾದ್ರು ಹೆಲ್ಪ್ ಮಾಡೋದು ಆ ಥರ ಮಾಡ್ತಾನೆ ಹೇಳಿದರೆ ಕೆಲಸಗಳನ್ನ. ಬಟ್ ಅವತ್ತೇನೋ ಟಯರ್ಡ್ ಆಗಿತ್ತು ಅಂತೇಳಿ ಮಲ್ಕೊಂಡಿದ್ದ. ಅವನಿಗೂ ಸೇರಿಸಿ ನಾನು ಕಾಫಿನ ಮಾಡಿದ್ದೆ. ಬಟ್ ಅವ್ನು ಮಲ್ಕೊಂಡಿದ್ನಲ್ಲ ಅಂದ್ಬಿಟ್ಟು ನಾನೇ ಕಾಫಿ ಕುಡಿದ್ಬಿಟ್ಟು ಬಿಸ್ಕೆಟ್ ತಿಂದು ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ. ಜಸ್ಟ್ ಬೆಳಗ್ಗೆ ಅವತ್ತು ಏನು ತಿಂಡಿ ಮಾಡಿದೆ ಅಂತ ನೆನಪಿಲ್ಲ ನನಗೆ. ಬಂದು ಅವನು ಆ ತಿಂಡಿ ಮಾಡಿದ್ನೇ ತಿಂದ್ಬಿಟ್ಟು ಮಲಗಿಬಿಟ್ಟಿದ್ದ. ಇನ್ನೂ ಅಡುಗೆ ಕೂಡ ಮಾಡಬೇಕಾಗಿತ್ತು ನಾನು. ಸೊ ಹಂಗಾಗಿ ಫಸ್ಟ್ ಅಡುಗೆ ಮಾಡೋಣ, ಇಲ್ಲ ಮಲಗಿ ಎದ್ದಿದ ತಕ್ಷಣ ಫಸ್ಟು ಕೇಳಿದೆ ಅವನು ಊಟ. ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂದರೆ ಈ ಬ್ಯುಸಿನಲ್ಲಿ ನನಗೆ ಬೇರೆ ಅಡುಗೆ ಆ್ಯಕ್ಚುಲಿ ಮೊಳಕೆ ಕಾಳು ತರಿಸಿದ್ದೆ, ಬಟ್ ಅದು ಸಾಂಬಾರೇ ಮಾಡೋಕ್ಕಾಗಿರಲಿಲ್ಲ. ಇನ್ನು ಅದೆಲ್ಲ ಮಾಡ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗ ಆಗುವಂಥ ಸಾಂಬಾರು, ಟೊಮೊಟೊ ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮತ್ತು ಫಾಸ್ಟಾಗಿ ಮಾಡುವಂಥ ಸಾಂಬಾರು ಅಂದರೆ ಇದೇ ನಂದು. ಏನಿಲ್ಲ, ಜಸ್ಟ್ ಈರುಳ್ಳಿನ ಹೆಚ್ಕೊಳ್ತೀನಿ ಅಷ್ಟೇ. ಒಂದೆರಡು ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ ಅಂತೇಳ್ಬಿಟ್ಟು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಒಂದು 4ರಿಂದ 5 ಟೊಮೊಟೊನ ರುಬ್ಕೊಂಬಿಡ್ತೀನಿ. ಹೆಚ್ಚಿ ಕೂಡ ಹಾಕ್ಬೋದು, ಬಟ್ ನನಗೆ ನಮ್ಮನೆಯಲ್ಲಿ ತಿನ್ನೋದಿಲ್ಲ ಆ ಥರ. ಹೆಚ್ಚಾಕಿದ್ರೆ ಎಲ್ಲ ಮತ್ತೆ ಸೈಡ್ ಪ್ಲೇಟಲ್ಲಿ ಇಟ್ಟಿರ್ತಾರೆ. ಸೊ ಹಂಗಾಗಿ ನಾನೇನು ಮಾಡಿಬಿಡ್ತೀನಿ, ರುಬ್ಬಿಡ್ತೀನಿ ಅದನ್ನು. ಟೊಮೊಟೊ ಮತ್ತು ಪುಡಿ, ಸಾಂಬಾರು ಪುಡಿ ಏನಿದೆಲ್ಲ ಅದೆರಡು ರುಬ್ಬಿಟ್ಟು ಒಟ್ಟಿಗೆ ಒಗ್ಗರಣೆ ಹಾಕ್ಬಿಡ್ತೀನಿ. ಸಾಂಬಾರು ಪುಡಿ ಹಾಗೆ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ರುಬ್ಬಿಟ್ಟೆ ಹಾಕ್ಬಿಡೋಣ ಅಂಥೇಳಿ ಹಾಕ್ತಾ ಇರೋವಂಥದ್ದು. ಸೊ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಒಂದು ಕಡೆಯಿಂದ ಈ ಥರ ಅಂದರೆ ತಲೆ ಕೆಟ್ಟೋಗ್ಬಿಡುತ್ತೆ ನಿಜವಾಗ್ಲೂ. ಯಾವುದನ್ನು ಎಲ್ಲೆತ್ತಿಡಲಿ, ಏನು ಮಾಡಲಿ ಅನ್ನೋದೇ ತಲೆಗೆ ಓಡ್ತಾ ಇರಲಿಲ್ಲ. ಬಟ್ ಆ ಟೈಮಲ್ಲಿ ಅಡುಗೆ ಮಾಡೋಕ್ಕೂ ನನಗೆ ಇಷ್ಟ ಆಗೋಲ್ಲ. ಹೋಗಲಿ ಹೊರಗಡೆಯಿಂದನಾದರೂ ತರಿಸೋಣ ಅಂತ ಹೇಳಿದ್ರೆ ಹಸ್ಬೆಂಡಿಗೆ ಇಷ್ಟ ಆಗೋಲ್ಲ ಅವ್ರಿಗೆ. ಏಕೆಂದರೆ ಅವ್ರಿಗೇನಂದರೆ ಮನೇಲೇ ಮಾಡಿದ್ದೇ ತಿನ್ನೋದು ಇಷ್ಟಪಡ್ತಾರೆ. ಸೊ ಹಂಗಾಗಿ ಅವರಿಗೆ ಸಿಂಪಲ್ಲಾಗೇ ಇದ್ದರೂ ಸರಿ, ಮನೇಲಿ ಮಾಡಿದ್ದೇ ಇರಬೇಕು ಅವ್ರಿಗೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಮಾಡಿಬಿಡೋಣ, ಹಪ್ಪಳ ಏನಾದರೂ ಕರಿಯೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಸಾಂಬಾರು ಪುಡಿನ ಒಟ್ಟಿಗೆ ಹಾಕಿ ರುಬ್ಬಿಡ್ತಾಯಿದ್ದೀನಿ. ಎಲ್ಲ ಒಂದು ಬಾಕ್ಸಿಗೆ ಅಂದರೆ ಈ ಸ್ಮೆಲ್ ಬರೋವಂಥದ್ದು ಅಂದರೆ ಕಾಫಿ ಪುಡಿ ಇರ್ಬೋದು ಅಥವಾ ಟೀ ಪುಡಿ ಅಥವಾ ಈ ಸಾಂಬಾರು ಪುಡಿ ಇಂಥವೆಲ್ಲ ಕ್ಲೋಸ್ ಮಾಡಿಡಬೇಕು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಲ್ವಾ ನಾನು ಹಾಕೋದು ಡಬ್ಬಕ್ಕೆ, ಅಲ್ಲಿವರೆಗೂ ಹಾಳಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಎಲ್ಲ ಒಂದೊಂದು ಡಬ್ಬಕ್ಕೆ ಹಾಕಿ ಇಟ್ಬಿಟ್ಟಿದ್ದೆ. ಇವಾಗ ಅಡುಗೆ ಮಾಡೋಣ ಅಂತ ಬಂದು ಲೈಟ್ರು ತೊಳೆದ್ಬಿಟ್ಟಿದ್ದೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ಹತ್ಕೊಳ್ತಾನೆ ಇಲ್ಲ, ಅದಕ್ಕೋಸ್ಕರ ನೀರನ್ನೆಲ್ಲ ಒದ್ರುಬಿಟ್ಟು ಇಡ್ತಾಯಿದ್ದೀನಿ. ಸೊ ಬೇಗ ಕ್ವಿಕ್ಕಾಗಿ ಅಡುಗೆ ಮಾಡಿಬಿಟ್ಟು ಇನ್ನು ಮೇಲ್ಗಡೆ ಸಜ್ಜೆ ಎಲ್ಲ ನಾನು ಕ್ಲೀನ್ ಮಾಡಬೇಕಾಗಿತ್ತು. ಯಪ್ಪ, ನಾನು ಅಂದ್ಕೊಂಡಿದ್ದೇನು ಗೊತ್ತಾ, ಮಧ್ಯಾಹ್ನದಷ್ಟರಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ, 3 ಭಾಗ ಮಾಡ್ಕೊಂಡಿದ್ದೀನಲ್ವ ಅಂತ ಒಂದು ಕಾಲ ಇತ್ತು. ನಾನು ಒಂದೇ ದಿನ ಇಡೀ ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತಾಯಿದ್ದೆ. ಬಟ್ ಇವಾಗ ಅದು ಆಗೋದೇ ಇಲ್ಲ, ನನಗೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಮತ್ತು ಈ ಥಂಡಿ ಸೀಸನ್ ಇರೋದ್ರಿಂದ ತುಂಬ ಹೊತ್ತು ನೀರಲ್ಲಿ ಆಡ್ತಾಯಿದ್ರು ಕೂಡ ಒಂಥರ ಕೈಯೆಲ್ಲ ಹಿಡ್ಕೊಂಡಂಗೆ ಆಗ್ಬಿಡುತ್ತಾ. ಸೊ ಸಖತ್ತು ಟಯರ್ಡ್ ಆ ಥರ ಆಗ್ತಾಯಿತ್ತು. ನಾನು ಪ್ಲ್ಯಾನ್ ಮಾಡಿದ್ದು 3 ಭಾಗ ಮಾಡಿಕೊಂಡ್ರು ಮಧ್ಯಾಹ್ನದಷ್ಟರಲ್ಲಿ ಕೆಲಸ ಮುಗಿದೋಗುತ್ತೆ, ಸಂಜೆ ಅಷ್ಟರಲ್ಲಿ ನಾನು ಫ್ರೀಯಾಗಿರ್ತೀನಿ ಅಂತ. ಅದು ನೋಡಿದ್ರೆ ಬರೀ ಡಬ್ಬಗಳು ತೊಳೆದಿಡೋ ಅಷ್ಟರಲ್ಲೇ ಮಧ್ಯಾಹ್ನ ಒಂದು 2 o'clock ಆಗಿಬಿಟ್ಟಿತ್ತು. ಅದು ಕೂಡ ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡಿದ್ದಕ್ಕೆ ಸ್ವಲ್ಪ ಬೇಗ ಆಯಿತು ಅಂತ ಹೇಳ್ಬೋದು. ಬಟ್ ಇಲ್ಲ ಅಂದಿದ್ರೆ ಇನ್ನೂ ಒಬ್ಬಳೇ ಮಾಡಬೇಕು ಅಂದರೆ ಟಿವಿನಲ್ಲಿ ಯಾವ್ದಾದ್ರು ಹಾಡು ಹಾಕ್ಬಿಟ್ಟು ಮಾಡ್ತಾ ಇರ್ತೀನಿ, ನನ್ನ ಪಾಡಿಗೆ ನಾನು ಕೇಳಿಸ್ಕೊಂಡು ಹಾಡು ಹೇಳ್ಕೊಂಡು ಮಾಡ್ತಾ ಇರ್ತೀನಿ. ಬಟ್ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು ಅಂದ್ಬಿಟ್ಟು ಅವಳ ಜೊತೆ ಮಾತಾಡ್ಕೊಂಡು ಹಾಗೆ ಈ ನಡುವೆ ಅಂತೂ ಸ್ವಲ್ಪ ಮಾತಾಡೋದೆಲ್ಲ ಕಮ್ಮಿನೇ ಮಾಡಿಬಿಟ್ಟಿದ್ದೀನಿ. ಬ್ಲೂಟೂತ್ ಯೂಸ್ ಮಾಡೋದಾಗಲಿ ಅದೆಲ್ಲ ತುಂಬಾ ಹೆಡ್ಡೇಕು, ಒಂದು 10 ಡೇಸ್ ಕಂಟಿನ್ಯೂಸಾಗಿ ಹೆಡ್ಡೇಕ್ ಹೆಡ್ಡೇಕ್ ಆ ಥರನೇ ಬರ್ತಾಯಿತ್ತು ಅಂದ್ಬಿಟ್ಟು ಇವಾಗ ಸ್ವಲ್ಪ ಬ್ಲೂಟೂತ್ ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಹಂಗಾಗಿ ಜಾಸ್ತಿ ಯಾರ ಹತ್ರನೂ ಮಾತಾಡೋಕ್ಕೋಗಲ್ಲ, ಎಷ್ಟು ಬೇಕಷ್ಟೇ ಅಂದ್ಬಿಟ್ಟು. ಬಟ್ ಅವತ್ತಂದರೆ ಕೆಲಸ ಮಾಡ್ತಾಯಿದ್ನಲ್ಲ ಅಂದ್ಬಿಟ್ಟು ಮಾಡಿಬಿಟ್ಟೆ, ಮಾತಾಡಿಬಿಟ್ಟೆ. ಮಾತಾಡ್ಕೊಂಡು ಹಂಗೆ ಕೆಲಸನೂ ಆಗುತ್ತಲ್ವ ಅಂಥೇಳಿ. ಸೊ ಬೇಗ ಬೇಗ ಸಾಂಬಾರು ಕೂಡ ಆಯಿತು. ಜಸ್ಟು ಏನಂದರೆ ಎಣ್ಣೆ, ಸಾಸಿವೆ, ಅದಾದಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಈರುಳ್ಳಿ ಮತ್ತು ರುಬ್ಕೊಂಡಿರುವಂಥ ಟೊಮೊಟೊ ಪುಡಿನ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೀರು ಎಷ್ಟು ಬೇಕಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಬಳಸ್ಕೊಂಡ್ರೆ ಸಾಕು, ಟೊಮೊಟೊ ಸಾರು ರೆಡಿ ಆಗುತ್ತೆ. ಸೊ ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಹಪ್ಪಳ ಏನಾದರೂ ಮಾಡ್ಬೋದು, ಯಾವ್ದಾದ್ರು ಪಲ್ಯಗಳು ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಪಲ್ಯ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಂಗಾಗಿ ಹಪ್ಪಳನೇ ಆಗಲಿ ಅಂದ್ಬಿಟ್ಟು ನಾನು ಬೇಗ ಬೇಗ ಎಲ್ಲ ಮಾಡಿ ಅಡುಗೆ ಮಾಡಿಬಿಟ್ಟು ಎತ್ತಿಕ್ಬಿಟ್ಟೆ. ರೈಸಿಗೆ ಬೆಳಗ್ಗೆನೇ ಇಟ್ಬಿಟ್ಟಿದ್ದೆ ನಾನು ಅಂದ್ಕೊಳ್ತೀನಿ, ಜಾಸ್ತಿನೇ ಇಟ್ಬಿಟ್ಟಿದ್ದೆ ಸ್ವಲ್ಪ, ಊಟ ಮಾಡೋಕ್ಕೂ ಸರಿ ಹೋಗುತ್ತೆ ಅಂತ. ಅದಾದಮೇಲೆ ಮತ್ತೆ ಹಿಂದೆನೇ ನನ್ನ ಕೆಲಸನ ಶುರು ಹಚ್ಕೊಂಡೆ. ಸ್ವಲ್ಪ ಇಲ್ಲಿ ಏನಂದರೆ ಸ್ಟವ್ ಪಕ್ಕನೇ ಈ ಕಟ್ಟೆ ಮಾಡಿಬಿಟ್ಟಿದ್ದಾರೆ. ನಾನು ಆ್ಯಕ್ಚುಲಿ ಮನೆ ಕಟ್ಟಿದಾಗ ಹೇಳಿದ್ದು 2 ಸ್ಟೆಪ್ ಮಾಡಿ ಅಂತ ಹೇಳ್ಬಿಟ್ಟು, ಬಟ್ ಅವರು 3 ಸ್ಟೆಪ್ ಇಟ್ಬಿಟ್ಟಿದ್ರು. ಸೊ ಅದು ಬಂದುಬಿಟ್ಟು 1 ಸ್ಟೆಪ್ ಬಂದು ತುಂಬಾ ಸ್ಟವ್ಗೆ ನಿಯರ್ ಬಂದುಬಿಟ್ಟಿದೆ. ಅದನ್ನು ಅವಾಗವಾಗ ನಾನು ಎತ್ಕೊಂಡು ಎತ್ಕೊಂಡು ಅದಕ್ಕೋಸ್ಕರ ಅಂತಲೇ ನಾನು ಯಾವುದೇ ರೀತಿ ಶೀಟ್ ಆಗಿರ್ಬೋದು, ಪೇಪರ್ ಆ ಥರದ್ದೆಲ್ಲ ಏನೂ ಹಾಕ್ಕೊಳ್ಳೋದಿಲ್ಲ. ಯಾಕೆಂದರೆ ವೀಕ್ಲಿ ಒನ್ಸ್ ಈ ಸ್ಯಾಟರ್ಡೆ ವೆಡ್ನೆಸ್ಡೇ ಆ ಥರ ಟೈಮಲ್ಲಿ ನಾನು ಮನೆ ಒರೆಸೋ ಕೆಲಸ ಎಲ್ಲ ಇರಲ್ವಲ್ಲ, ಸೊ ಆ ಟೈಮಲ್ಲಿ ಡಬ್ಬಗಳೆಲ್ಲ ಎತ್ಕೊಂಡು ಒಂದೊಂದು ಸಲ ಹಂಗೆ ಒರೆಸ್ಕೊಳ್ತಾ ಇರ್ತೀನಿ. ಎಷ್ಟೇ ಒರೆಸಿದ್ರು ಎಷ್ಟೇ ಮಾಡಿದ್ರು ಆ ಎಣ್ಣೆದು ಜಿಡ್ಡು ಅನ್ನೋದೇ ಅಲ್ವ, ಅದು ಬೇಗ ಹೋಗೋದಿಲ್ಲ. ಅದೊಂದು ಆ ನಿಯರ್ ಇರೋದ್ರಿಂದ ಅಂದ್ಕೊಳ್ತೀನಿ ಇದು ಬೇರೆ ಬೇರೆ ಕಡೆ ಶಿಫ್ಟ್ ಮಾಡಿಬಿಟ್ಟು, ಅಂದರೆ ಡಬ್ಬಗಳನ್ನೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿ ಈ ಒಂದು ಏನಿದೆ ಆ ಪ್ಲೇಸಲ್ಲಿ ಖಾಲಿನೇ ಇಡೋಣ ಅಂಥೇಳಿ ಅಂದ್ಕೊಳ್ತೀನಿ. ನೋಡೋಣ ಯಾವಾಗ ಆಗುತ್ತೆ ಅದು, ಪ್ಲ್ಯಾನ್ ಚೇಂಜ್ ಮಾಡಬೇಕು. ಆ್ಯಕ್ಚುಲಿ ಅದು ಬೇಡವೇ ಬೇಡ, ಒಂದು ಸ್ಟೆಪ್ ತೆಗೆಸ್ಬಿಡಿ ಅಂತ ಹೇಳಿದ್ರೆ, ಬಟ್ ಇವಾಗ ಅದೆಲ್ಲ ಮತ್ತೆ ಇದಾಗುತ್ತೆ, ರಗಳೆ ಆಗುತ್ತೆ. ಆ ಸ್ಟೆಪ್ಸ್ ತೆಗೆಸ್ಬೇಕು, ಮತ್ತು ಅಲ್ಲಿ ಮತ್ತೆ ಕವರ್ ಮಾಡಬೇಕು, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಸದ್ಯಕ್ಕೆ ಹಂಗೆ ಇರಲಿ, ಇವಾಗ ಅದೇ ಅಡ್ಜಸ್ಟ್ ಆಗಿಬಿಟ್ಟಿದೆ ನನಗೆ, ಅದೇನಿದೆ ಅದೇ ಅಡ್ಜಸ್ಟ್ ಆಗಿರೋದ್ರಿಂದ ಹಂಗೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಆದಷ್ಟು ನಾನು ಆ ಫಸ್ಟು ಏನು ಎಲ್ಲ ಸ್ಟೆಪ್ ಇದೆಲ್ಲ ಅಲ್ಲಿ ಡಬ್ಬಗಳೆಲ್ಲ ಕಮ್ಮಿನೇ ಇಟ್ಕೊಳ್ತೀನಿ. ಸೆಕೆಂಡ್ ಸ್ಟೆಪ್ಪು ಮತ್ತು ಥರ್ಡ್ ಸ್ಟೆಪ್ಪಲ್ಲೇ ನಾನು ಡಬ್ಬಗಳನ್ನ ಇಟ್ಕೊಳ್ಳೋ ಅಂಥದ್ದು. ಮತ್ತೇನದು ಸ್ಟ್ಯಾಂಡ್ ತರಿಸಿದ್ನಲ್ವ, ಅದು ಕೂಡ ಅಷ್ಟೇ ಓಪನ್ ಮಾಡುವಾಗ ಕಟ್ಟಾಗ್ಬಿಡ್ತು. ಫಸ್ಟ್ ಟೈಮ್ ನಾನು ಏನು ಈ ಕಡೆ ಸೈಡ್ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಲ್ಲ, ವಿಂಡೋ ಸೈಡ್ ಎಲ್ಲ ಹಾಕಿದ್ನಲ್ಲ, ಅದು ಚೆನ್ನಾಗಿತ್ತು ಕ್ವಾಲಿಟಿ. ನೆಕ್ಸ್ಟ್ ಏನು ತರಿಸಿದ್ನಲ್ಲ ಅದು ನಿಜವಾಗ್ಲೂ ಕ್ವಾಲಿಟಿ ಚೆನ್ನಾಗೇ ಇಲ್ಲ. ನನಗದು ತರಿಸ್ದಾಗಲೇ ಗೊತ್ತಾಯಿತು ಯಾಕೋ ಒಂಥರ ಡಿಫ್ರೆಂಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಏನೋ ತರಿಸಿದ್ದೀನಲ್ವ ಅಂಥೇಳಿ ಇಟ್ಕೊಂಡೆ, ಬಟ್ ಅದು ಕಟ್ಟೆ ಆಗಿಬಿಡ್ತು. ನೆಕ್ಸ್ಟ್ ಟೈಮ್ ತರಿಸಿದಾಗ ನೋಡಿಕೊಂಡು ನೀಟಾಗಿರೋವಂಥದ್ದನ್ನ ತರಿಸ್ಬೇಕು ಅಂಥೇಳಿ ಅಂದ್ಕೊಂಡು ಸುಮ್ಮನೆ ಆದೆ. ಕೆಳಗಡೆದೆಲ್ಲ ಹೆಂಗೋ ಕ್ಲೀನ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಮೇಲ್ಗಡೆ ಮಾಡಿಬಿಡೋಣ, ಇನ್ನು ಹಸ್ಬೆಂಡ್ ಕೂಡ ಬಂದಿರಲಿಲ್ವಲ್ಲ, ಅವ್ರು ಬರೋವರೆಗೂ ವೆಯ್ಟ್ ಮಾಡ್ಕೊಂಡಿದ್ರೆ ಆಗಲ್ಲ ಅಂದ್ಬಿಟ್ಟು ಮೇಲ್ಗಡೆದೆಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಮೇಲೆ ಹತ್ತದ್ನ. ಸೊ ಏನು ನಾನು ಕೆಳಗಡೆ ವಾಶ್ ಮಾಡ್ಕೊಂಡಿದ್ದೆ ಅದೆಲ್ಲ ನೀರೇನಾಗಿತ್ತು ಕೆಳಗಡೆ ಬಂದ್ಬಿಟ್ಟಿತ್ತು. ಸೊ ಅದು ಚೇರ್ ಹಾಕಿ ನಾನು ಮೇಲೆ ಹತ್ತುವಾಗ ಜಸ್ಟ್ ಮಿಸ್ ಅಂತಾರಲ್ಲ ಹಾಗೆ ಸ್ಕಿಡ್ ಆಗಿಬಿಡ್ತು. ಒಂದು ಕ್ಷಣ ಭಯನೇ ಆಗೋಯ್ತು, ಯಪ್ಪ ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಂಬಿಟ್ಟೆ ಆ ಥರ ಅನಿಸ್ಬಿಡ್ತು ನನಗೆ. ಅವ್ನು ಬೇರೆ ಮಲ್ಕೊಂಡಿದ್ದಾನೆ, ಅವನು ಕೂಡ ಮಲ್ಕೊಳಕ್ಕಾಗಲ್ಲ. ಸೊ ಆ ಥರ ಪ್ರಾಬ್ಲಮ್ ಆಯಿತು ನನಗೆ. ಆಮೇಲೆ ನಾನು ಆ ಥರ ಸ್ಕಿಡ್ ಆಗೋದಕ್ಕೂ ಹಸ್ಬೆಂಡ್ ಬರೋದಕ್ಕೂ ಒಂದೇ ಆಯಿತಾ. ಅವರಂತೂ ಬೈತಾ ಇದ್ದರು, ಈ ಥರ ಕೆಲಸಗಳೆಲ್ಲ ಒಬ್ಬಳೇ ಇದ್ದಾಗ ಮಾಡೋಕ್ಕೆ ಹೋಗ್ಬೇಡ, ಏನಕ್ಕೆ ಮಾಡ್ತೀಯ, ಯಾರಾದರೂ ಇದ್ದಾಗ ಮಾಡು, ಅಕಸ್ಮಾತ್ ಏನಾದರೂ ಬಿದ್ದು ಹೆಚ್ಚು ಕಮ್ಮಿ ಆದರೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಫ್ಯಾಮಿಲಿನಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ ಆ ಥರ. ಸೊ ಹಂಗಾಗಿ ನಮ್ಮ ಮಾವ ಕೂಡ ಹೇಳ್ತಾ ಇರ್ತಾರೆ, ಒಬ್ಬರೇ ಇದ್ದಾಗ ಮೇಲೆಲ್ಲ ಹತ್ತಿ ಮಾಡೋಕ್ಕೆ ಹೋಗ್ಬೇಡ್ರಿ, ಪರವಾಗಿಲ್ಲ ಹಂಗೆ ಇದ್ದರೂ ಪರವಾಗಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅದು ಮಾಡ್ತಾ ಮಾಡ್ತಾ ಏನು ಗೊತ್ತಾ, ಜೋಶ್ ಬಂದ್ಬಿಡುತ್ತೆ, ಮುಗಿಸ್ಬಿಡೋಣ, ಇಲ್ಲಿ ಮುಗಿಸ್ಬಿಡೋಣ, ಅಲ್ಲಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ಕೊಂಡು ಮೇಲೆ ಹತ್ತಿದೆ. ಆ ಹತ್ತಿ ಮಾಡುವಾಗ ನನಗೇನು ಪ್ರಾಬ್ಲಮ್ ಆಗಿಲ್ಲ. ಬಟ್ ಏನಪ್ಪ ಅಂತ ಹೇಳಿದ್ರೆ, ಮಾಡ್ತಾ ಮಾಡ್ತಾ ಅದು ಕೆಳಗಡೆ ನೀರು ಬಿದ್ದಿರೋದ್ರಿಂದ ಚೇರು, ಪ್ಲಾಸ್ಟಿಕ್ ಚೇರಲ್ವ, ಸ್ವಲ್ಪ ಸ್ಕಿಡ್ ಆಗಿಬಿಡ್ತು. ಕಬ್ಬಿಣದ್ದಾದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಹಂಗಾಗಿ ಹಸ್ಬೆಂಡ್ ಬೇರೆ ಬಂದ್ಬಿಟ್ಟು ಅವರು ಅದನ್ನು ಮಾಡೋದಲ್ಲದೆ ಏನು ಹೇಳ್ತಾಯಿದ್ರು ಅಂದರೆ, ಕಷ್ಟಪಟ್ಟು ಮೇಲೆಲ್ಲ ಹತ್ತಿ ಕ್ಲೀನ್ ಮಾಡ್ತಾಯಿದ್ದೀಯ ಅಂತ ಹೇಳಿಲ್ಲ, ಇದು ಯಾವ ಥರ ಬಟ್ಟೆ ಹಾಕ್ಕೊಂಡು ಕ್ಲೀನಿಂಗ್ ಮಾಡ್ತಾಯಿದ್ದೀಯಾ ಅಂತ ಹೇಳ್ತಾಯಿದ್ರು. ನೀನು ನಿನ್ನ ಬಟ್ಟೆನೋ ಅಂಥೇಳಿ ನನಗೆ ಹೇಳ್ತಾಯಿದ್ದಾರೆ. ಮತ್ತು ಇನ್ಯಾವ ಥರ ಬಟ್ಟೆ ಹಾಕ್ಕೊಂಡು ಕ್ಲೀನ್ ಮಾಡೋಕ್ಕಾಗುತ್ತೆ, ರೇಷ್ಮೆ ಸೀರೆ ಉಟ್ಕೊಂಡ್ಬಿಡ್ತೀನಿ ಸುಮ್ಮನೆ ರೀ, ರೇಷ್ಮೆ ಸೀರೆ ಉಟ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ ಅಂತ ರೇಗಿಸ್ತಾ ಇದ್ದೆ ಅವ್ರಿಗೆ. ಸೊ ಹಂಗಲ್ಲ, ಯಾವ್ದಾದ್ರು ಬೇರೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಕ್ಲೀನ್ ಮಾಡಬೇಕಲ್ವ ಅಂತೆ. ಅಯ್ಯೋ ದೇವರೇ, ನನಗೆ ಸದ್ಯ ಕ್ಲೀನ್ ಮಾಡಿ ಮುಗಿಸ್ಬಿಟ್ರೆ ಸಾಕಪ್ಪ ಆ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಸೊ ಅವ್ರು ಬಂದ ತಕ್ಷಣ ಅವರು ಕೂಡ ಊಟಕ್ಕೆ ಹಾಕ್ಕೊಟ್ಟೆ. ಅವ್ರದ್ದು ಇನ್ನೊಂದು ಏನು ಅಭ್ಯಾಸ ಅಂತ ಹೇಳಿದ್ರೆ, ಏನಾದರೂ ಆಗಲಿ ಅವ್ರಿಗೆ ಏನೇ ಕೆಲಸ ಮಾಡ್ತೀರಿ ಏನೇ ಮಾಡ್ತಾಯಿದ್ರು ಊಟಕ್ಕೆ ಬಡಿಸ್ಕೊಟ್ರೇ ತಿನ್ನೋದು. ಅದೇ ಒಂದು ಕೋಪ ಬರ್ತಾ ಇರುತ್ತೆ ಸಮ್ಟೈಮ್ಸ್. ಏನು ಗೊತ್ತಾ, ಫ್ರೀಯಾಗಿದ್ದಾಗೆಲ್ಲ ಮಾಡಿಬಿಡ್ತೀವಿ, ಬಟ್ ಈ ಕೆಲಸ ಇರೋ ಟೈಮಲ್ಲಿ ಅಥವಾ ಏನಾದ್ರು ಮೈಗೆ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಏನಾದರೂ ಸ್ವಲ್ಪ ಹಾಕ್ಕೊಂಡು ತಿಂದರೆ ಚಂದಪ್ಪ ಆ ಥರ ಅನ್ನಿಸ್ತಾ ಇರುತ್ತೆ. ಬಟ್ ಅವ್ರಿಗೆ ಆ ಒಂದು ಅಭ್ಯಾಸ ಇದೆ, ಏನೇ ಆದರೂ ಏನೇ ಇದು ಮಾಡಿದ್ರು ಅವ್ರಿಗೆ ಹಾಕ್ಕೊಟ್ರೇ ಊಟ ತಿನ್ನೋದು. ಹಂಗಾಗಿ ಊಟ ಅವ್ರಿಗೆ ಹಪ್ಳ ಅವರೇ ಕರ್ಕೊಂಡ್ರು, ಹಪ್ಳನ ಕರೆದ್ಬಿಟ್ಟು ಅವರು ಊಟಕ್ಕೆ ಹಾಕ್ಕೊಟ್ಟೆ. ಸೊ ಊಟ ತಿಂದ್ಬಿಟ್ಟು ನಾನು ಆಮೇಲೆ ಬಂದು ಹೆಲ್ಪ್ ಮಾಡ್ತೀನಿ ಅಂತ ಹೆಂಗೂ ಆದಷ್ಟು ಸಜ್ಜೆಗಳೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಜಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಮೇಲ್ಗಡೆ ಕಬೋರ್ಡ್ ಏನಿದೆ ಅದು ಒಳಗಡೆ ಸ್ವಲ್ಪ ಧೂಳು ಹೊಡೆದ್ಬಿಟ್ಟು ಆಮೇಲೆ ಮೇಲ್ಗಡೆ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು ಇತ್ತು ಅಷ್ಟೇ, ಒರೆಸ್ಕೊಳ್ಳೋದು ಆ ಶೀಟ್ನ. ಸೊ ಅದೊಂದು ಮಾಡಿಕೊಡ್ತೀನಿ ನಾನೇ. ನಾನು ಅದನ್ನು ಎಷ್ಟೇ ಟ್ರೈ ಮಾಡಿದ್ರು ನನ್ನ ಹೈಟಿಗೆ ಅದು ಸಾಕಾಗೋದೇ ಇಲ್ಲ. ಸೊ ಮೇಲ್ಗಡೆವರೆಗೂ ನನ್ನ ಕೈ ಇಟ್ಕೋದೇ ಇಲ್ಲ, ಹಂಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇದಿಷ್ಟು ಮಾಡಿ ನನ್ನ ಕೆಳಗಿನ ಏನು ಅವತ್ತಿನ ದಿನ ಅಂದ್ಕೊಂಡಿದ್ದು ನಾನು ಮಧ್ಯಾಹ್ನದಷ್ಟರಲ್ಲಿ ಮುಗ್ದೋಗುತ್ತೆ ಅಂತ. ಬಟ್ ಕೆಲಸ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ 5:30 ಆಗಿಬಿಟ್ಟಿತ್ತು. ನನ್ನ ಕಡೆ ಕೆಲಸ ಮುಗಿಯೋಷ್ಟರಲ್ಲೇ 5:30 ಆಗಿತ್ತು. ಸೊ ಸಾಕು ಸಾಕಾಯಿತು. ನಾನು ಕೂಡ ಊಟ ಮಾಡಿರಲಿಲ್ಲ ಇನ್ನು. ಊಟ ನಾನು ಮಾಡಬೇಡ ಅಂತ ಹೇಳ್ಬಿಟ್ಟು ಹೋಗಿ ಅವಳ ಜೊತೆನೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ನೆಕ್ಸ್ಟ್ ಕೆಲಸನ ಶುರು ಹಚ್ಕೊಂಡಿದ್ದು.
ಮೇಲ್ಗಡೆ ಏನದು ಎಕ್ಸಾಸ್ಟ್ ಫ್ಯಾನ್ದು ಹಾಕಿದಾರಲ್ಲ, ಸೊ ಅದೊಂದು ವಾಶ್ ಮಾಡಿರಲಿಲ್ಲ ನಾನು. ಅದೇನಿಲ್ಲ, ರಿಮೂವೇಬಲ್ ಒಂಥರ ಹಿಂಗೆ ಕ್ಯಾಪ್ ಥರ ಓಪನ್ ಆಗಿಬಿಡುತ್ತೆ. ಸೊ ಅವ್ರು ಓಪನ್ ಮಾಡಿಕೊಡ್ತಾರೆ ಬಂದು, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಅವ್ರ ಮೇಲ್ಗಡೆ ಕಸ ಗುಡಿಸ್ಕೊಂಡು ಕಬೋರ್ಡ್ ಡೋರ್ ಏನಿದೆ ಅದೆಲ್ಲ ಒರೆಸ್ಕೊಳ್ತಾ ಇದ್ರು. ಬಟ್ ಏನಪ್ಪ ಅಂತೇಳಿದ್ರೆ ತುಂಬ ನಿಧಾನ ಮಾಡ್ತಾರೆ ಕೆಲಸ. ನನಗಂತೂ ನಿಂತು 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 ಕಾಲು ಸೊಂಟ ಎಲ್ಲ ನೋವು ಬಂದ್ಬಿಡ್ತು. ಒಳಗಡೆ ಎಲ್ಲ ಏನೋ ಅಷ್ಟು ನಾವು ಸಾಮಾನೆಲ್ಲ ಏನೂ ಇಟ್ಟಿಲ್ಲ, ಏನೂ ಐಟಮ್ಸ್ ಮೇಲ್ಗಡೆ ಎಲ್ಲ ಇಡೋಕ್ಕೋಗಿಲ್ಲ. ಮತ್ತು ಜಾಸ್ತಿ ಪಾತ್ರೆಗಳು ಕೂಡ ತೊಗೊಂಡಿಲ್ಲ ನಾನು. ಏಕೆ ಅಂತ ಹೇಳಿದ್ರೆ ಈ ಥರ ಹಬ್ಬಗಳ ಟೈಮಲ್ಲಿ ಕ್ಲೀನಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟೇ ನಾನು ಎಷ್ಟು ಬೇಕೋ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನಾನು ಪಾತ್ರೆಗಳನ್ನ ಇಟ್ಕೊಂಡಿರೋ ಅಂಥದ್ದು. ಜಾಸ್ತಿ ಪಾತ್ರೆಗಳನ್ನ ಇಟ್ಕೊಂಡು ಒಬ್ಬಳೇ ಅದನ್ನೆಲ್ಲ ವಾಶ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಮ್ಮನೇಲಿ ಬೇರೆ ನಾನು ಒಬ್ಬಳೇ ಈ ಥರ ಒರೆಸ್ಕೊಡೋದು ಗುಡಿಸ್ಕೊಡೋದಾದರೆ ಮಾಡಿಕೊಟ್ಬಿಡ್ತಾರೆ, ಧೂಳು ಹೊಡೆಯೋದೆಲ್ಲ. ಬಟ್ ಪಾತ್ರೆ ತೊಳೆಯೋದೆಲ್ಲ ಅವರು ಮಾಡೋದಿಲ್ಲ. ಅದನ್ನೆಲ್ಲ ನಾನು ಒಬ್ಬಳೇ ಮಾಡ್ಕೊಂಡು ಕೂತ್ಕೊಳ್ಬೇಕಾಗತ್ತೆ ಅಂದ್ಬಿಟ್ಟೆ ನಾನು ಮುಂಜಾಗ್ರತೆಯಾಗಿ ಮುಂದಾಲೋಚನೆಯಿಂದ ನಾನು ಅದೆಲ್ಲ ಕಮ್ಮಿ ಪಾತ್ರೆಗಳನ್ನ ಇಟ್ಕೊಂಡಿರೋ ಅಂಥದ್ದು. ಸೊ ಅವ್ರು ಬಂದುಬಿಟ್ಟು ಕಬೋರ್ಡ್ನ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಜಸ್ಟು ಬಟ್ಟೆ ಏನಿದೆ ಅದನ್ನು ಜಾರಿಸಿ ಕೊಡ್ತಾಯಿದ್ದೆ ಅಷ್ಟೇ. ಕೆಲವೊಂದಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥದ್ದನ್ನೆಲ್ಲ ಕಬೋರ್ಡಲ್ಲಿ ಒಂದು ಕವರ್ ಕಟ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಏಕೆಂದರೆ ತೊಗೊಳ್ಳುವಾಗ ನನಗೆ ಒಂದೊಂದು ಒಂದೊಂದು ಕಡೆ ಹುಡ್ಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಆ ಕಳಶದ್ದು ಏನೇನು ಇಡ್ತೀನಲ್ಲ ಅದನ್ನೆಲ್ಲ ಒಂದು ಕಬೋರ್ಡಲ್ಲಿ ಇಟ್ಟಿದ್ದೀನಿ. ಮತ್ತು ಡೆಕೋರೇಷನ್ ಪರ್ಪಸ್ದೆಲ್ಲ ಒಂದು ಕಡೆ ಬ್ಯಾಗಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ನನಗೆ ಯಾವುದು ಮಿಸ್ ಆಗಬಾರ್ದು ಮತ್ತು ಹುಡ್ಕೋವಂಥದ್ದು ಇರಬಾರ್ದು ಅಂಥೇಳಿ. ಸೊ ತುಂಬಾ ಲೇಟ್ ಮಾಡ್ತಾಯಿದ್ರು ಒಂದೊಂದು ಡೋರ್ಗೂ. ಜಾಸ್ತಿ ಲಿಕ್ವಿಡ್ ಹಾಕ್ಕೊಂಡ್ರೆ ಏನು ಗೊತ್ತಾ, ಅದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅವರು ಜಾಸ್ತಿ ಹಾಕ್ಕೊಳ್ಳೋದು ತುಂಬ ನೊರೆ ಬರ್ತಾಯಿತ್ತು. ಅದಕ್ಕೆ ಎಷ್ಟು ಹೊತ್ತು ಮಾಡ್ತೀರ ರೀ, ಬೇಗ ಬೇಗ ಮಾಡಿ ಪ್ಲೀಸ್. ಬೆಳಗ್ಗೆಯಿಂದ ಬೇರೆ ಮಾಡಿ ನನಗೆ ಕೈ ಕಾಲು ಸೊಂಟ ಎಲ್ಲ ನೋವು ಬಂದ್ಬಿಟ್ಟಿತ್ತಾ. ಎಷ್ಟೊತ್ತಿಗೆ ಕೆಲಸ ಮುಗೀತಪ್ಪ ಆ ಥರ ಅನ್ನಿಸ್ಬಿಟ್ಟಿತ್ತು. ಕೆಲಸ ಮುಗಿದು ಫ್ರೆಶ್ ಆಗಿ ಬಂದ್ಬಿಡ್ತೀನಪ್ಪ ಆ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಸೊ ಫೈನಲಿ ನಾನು ಅಂದ್ಕೊಂಡಾಗೆ ಅಡುಗೆ ಮನೆಯದು ಒಂದು ಪೋರ್ಷನ್ ಫುಲ್ಲು ಕಂಪ್ಲೀಟ್ ಆಯಿತು. ಕೆಳಗಡೆ ಎಲ್ಲ ಬಟ್ಟೆ ಒರೆಸಿದ್ದೆ ಅಂದರೆ ಮೇಲ್ಗಡೆ ಮತ್ತೆ ಧೂಳೆಲ್ಲ ಹೊಡೆದ್ರೆ ತೊಳೆದಿರೋ ಪಾತ್ರೆ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು. ಸೊ ಅಂದ್ಕೊಂಡಾಗೆ ಒಂದು ಪೋರ್ಷನ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ಇದು ಹಿಂದಿನ ದಿನ ಕಟ್ಟಿದಂತಹ ಕುಚ್ಚಿದು ಕ್ರೋಶ ವರ್ಕ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಇನ್ನು ಬೇಬಿ ಕುಚ್ಚು ಕಟ್ಟಬೇಕಾಗಿತ್ತು. ಅದ್ರ ಜೊತೆಗೆ ಪ್ರೋಗ್ರಾಮ್ ಬೇರೆ ಬರ್ತಾಯಿತ್ತಲ್ವ, ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಪ್ರೋಗ್ರಾಮ್ ನೋಡಿಕೊಂಡು ಒಂದಿಷ್ಟು ಕುಚ್ಚನ್ನು ಕೂಡ ಕಟ್ಟಿದೆ. ಬಟ್ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರಿಂದ ಸ್ವಲ್ಪ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ, ಅದು ಮಾಡೋಕ್ಕಾಗೋದಿಲ್ಲ ಒಂದೇ ದಿನದಲ್ಲಿ. ಸೊ ಒಂದಿಷ್ಟಿತ್ತು, ಹಂಗೆ ಎತ್ತಿಟ್ಬಿಟ್ಟು ಮಲ್ಕೊಂಡೆ. ಇದಾಗಿತ್ತು ನನ್ನ ಫಸ್ಟ್ ಡೇ ಕ್ಲೀನಿಂಗ್ vlog. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.